Twenty four into seven policing ಅಂತ ಹೇಳಿದ್ರೆ ಸರ್, ಇದೊಂದು ಹಾರ್ಡ್ ವರ್ಕು ಹೌದು, ಸ್ಮಾರ್ಟ್ ವರ್ಕು ಹೌದು. ನಿಮ್ಮ ಸವಾಲುಗಳು, ನೀವು ಎದುರಿಸಿದಂತಹ ಸವಾಲುಗಳ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ?
ಈಗ ನೀವೇ ಹೇಳಿದ್ರಿ bengaluru ನಗರ ಏಷ್ಯಾದಲ್ಲಿ ಅತಿ ಪ್ರಮುಖವಾಗಿರ್ತಕ್ಕಂತಹ ನಗರ ಅಂತ ಹೇಳಿ. ಬಟ್ ಬರೀ ಏಷ್ಯಾ ಮಾತ್ರ ಅಲ್ಲ, ಈವನ್ ವಿಶ್ವದಲ್ಲಿಯೇ ಒಂದು ವಿಶ್ವದರ್ಜೆಯ ನಗರ ಅಂತ ನಾವು ಹೇಳ್ಬೋದು. ಅದಕ್ಕೋಸ್ಕರ ಈ ವಿಶ್ವದರ್ಜೆಯ ನಗರಕ್ಕೆ ಒಂದು ವಿಶ್ವದರ್ಜೆಯ ಪೊಲೀಸಿಂಗನ್ನು ಕೊಡ್ತಕ್ಕಂಥದ್ದು ನಮ್ಮ ಪ್ರಮುಖ ಸವಾಲಾಗ್ತದೆ. ಅದು ಸಂಚಾರ ನಿರ್ವಹಣೆ ಇರ್ಬೋದು, ಅಥವಾ ಅಪರಾಧಗಳ ನಿಯಂತ್ರಣ ಇರ್ಬೋದು, ಅಥವಾ ಇಲ್ಲಿರ್ತಕ್ಕಂಥ ಎಲ್ಲ ಪ್ರಜ್ಞಾವಂತ ನಾಗರಿಕರ ಸುರಕ್ಷತೆ ಇರ್ಬೋದು, ಅದೆಲ್ಲವೂ ಕೂಡ ನಮ್ಮ ಪ್ರಮುಖ ಆದ್ಯತೆ ಆಗ್ತದೆ, ಕರ್ತವ್ಯ ಆಗ್ತದೆ ಮತ್ತು ಜವಾಬ್ದಾರಿ ಆಗ್ತದೆ.
ಖಂಡಿತವಾಗಿ ಸರ್, bengaluru ಅಂದಾಗ ನಾವು ನೋಡಿದ್ದೀವಿ ವಿವಿಧತೆಯಲ್ಲಿ ಏಕತೆ ಅಂತೀವಲ್ಲ, ಎಲ್ಲ ತರಹದ ಜನರು ಕೂಡ ಇದ್ದಾರೆ. ಸೊ ಈ ನಿಟ್ಟಿನಲ್ಲಿ ನಾವು ನೋಡೋದಾದ್ರೆ ಕ್ರೈಮ್ ಆಕ್ಟಿವಿಟೀಸು ಕೂಡ ಕೊಂಚ ಜಾಸ್ತಿ ಅಂತಾನೆ ಹೇಳ್ಬೋದು. ಸೊ ಈ ಬೆಂಗಳೂರಿನಲ್ಲಿರುವಂಥ ಕ್ರೈಮ್ ಆಕ್ಟಿವಿಟೀಸ್ ಬಗ್ಗೆ, ಪ್ರಮಾಣದ ಬಗ್ಗೆ ಮತ್ತು ನೀವು ಬಂದ ಮೇಲೆ ಕಡಿಮೆ ಆಗಿರೋದ್ರ ಬಗ್ಗೆ ಏನು ಹೇಳ್ತೀರಿ?
bengaluru ನೀವು ಹೇಳಿದ ಹಾಗೇ cosmopolitan city. It is not merely ಬರೀ ಕರ್ನಾಟಕ ರಾಜ್ಯದವರು ಅಥವಾ ಹೊರ ರಾಜ್ಯದವರು ಅಂತಲ್ಲ, ಈವನ್ ಹೊರ ದೇಶದವರು ಕೂಡ ಇಲ್ಲಿ ಇದ್ದಾರೆ ಬೇರೆ ಬೇರೆ ಕಾರಣಗಳಿಗೋಸ್ಕರ.
ಹ್ಮ್
ಅದು ಎಂಪ್ಲಾಯ್ಮೆಂಟ್ ಆಪರ್ಚುನಿಟೀಸ್ ಇರ್ಬೋದು, ಅಥವಾ ನಗರದ ಇದರಲ್ಲಿ ಇರ್ಬೋದು, ಕಲೆ ಮತ್ತು ಸಾಹಿತ್ಯ ಇದರಲ್ಲಿ ಇರ್ಬೋದು, ಎಲ್ಲ ರೀತಿಯಿಂದ ಕೂಡ ಎಲ್ಲ ಇದರ ಜನರು ಕೂಡ ಇಲ್ಲಿ ವಾಸವಾಗಿದ್ದಾರೆ. ಅದರಲ್ಲಿ ಮುಖ್ಯವಾಗಿ I T ಅಂತಲೂ ಭಾಳ ಹೆಸರುವಾಸಿಯಾಗಿದೆ.
ಹ್ಮ್
ಸೊ ಹೀಗಾಗಿ ಇಲ್ಲಿ it is multilingual, multi ethnic, multi national people reside here. So ಇಂಥ ಒಂದು ನಗರದಲ್ಲಿ ಬೇರೆ ಬೇರೆ ರೀತಿಯ ಅಪರಾಧಗಳು ಆಗ್ತಾ ಇರ್ತವೆ. ಜಾಸ್ತಿ ಕಡಿಮೆ ಅಂತಕ್ಕಂಥದ್ದು ಕೇವಲ ಒಂದು ನೋಷನಲ್ ಅಂತ ನಾನು ಭಾವಿಸ್ತೇನೆ. ಯಾಕೆಂತ ಹೇಳಿದರೆ ಇದು ಅಪರಾಧಗಳ ನಿಯಂತ್ರಣ ಅಥವಾ ಅಪರಾಧಗಳ ಇದೇನಿದೆ ಚಟುವಟಿಕೆಗಳನ್ನು ಪೊಲೀಸರು ಮಾಡ್ತಕ್ಕಂಥದ್ದೇನಿದೆ ಅದು ಒಂದು ರೀತಿಯಲ್ಲಿ ಶೇವಿಂಗ್ ಮಾಡಿದ ಹಾಗೆ.
ಹ್ಮ್ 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 ಹ್ಮ್
ಪ್ರತಿ ದಿವಸ ನಾವು ಶೇವಿಂಗ್ ಮಾಡಬೇಕು. ಪ್ರತಿ ದಿವಸ ಶೇವಿಂಗ್ ಮಾಡಿದ್ರೆ ಅದು ಕ್ಲೀನಾಗಿ ಇರ್ತದೆ. ಒಂದು ದಿವಸ ಬಿಟ್ಟರೆ ಸ್ವಲ್ಪ ಬೆಳೆಯುತ್ತೆ, ಎರಡು ದಿವಸ ಬಿಟ್ಟರೆ ಇನ್ನೂ ಜಾಸ್ತಿ ಆಗುತ್ತೆ, ಹಾಗೆ ಬಿಟ್ಬಿಟ್ರೆ ಪೂರ್ತಿ ಸೇರಿಕೊಳ್ಳುತ್ತೆ.
ಜಾಸ್ತಿ ಆಗ್ಬಿಡುತ್ತೆ.
ಅದಾದ ನಂತರ ಏನು ಅವೆಲ್ಲ ಸೇರಿಕೊಂಡು ಎಲ್ಲ ಇದಾಗಿ ಆಗ್ತಾ ಹೋಗ್ತವೆ. ಸೊ ಹೀಗಾಗಿ ನಮ್ಮ ಕರ್ತವ್ಯ ಇರ್ತಕ್ಕಂಥದ್ದು ಪ್ರತಿ ದಿವಸ ನಾವು ಅಪರಾಧಗಳನ್ನು ಪತ್ತೆ ಹಚ್ಚತಕ್ಕಂಥದ್ದು, ನಿಯಂತ್ರಣ ಮಾಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಆಗ್ತದೆ. ಎಲ್ಲಿವರೆಗೂ ಸಮಾಜ ಇರ್ತದೋ ಅಲ್ಲಿವರೆಗೂ ಅಪರಾಧಗಳು ಇದ್ದೇ ಇರ್ತವೆ.
ಹ್ಮ್
ಬಟ್ ಇದರಲ್ಲಿ ಮುಖ್ಯವಾಗಿ ನಮಗೆ ಬೇಕಾಗಿರ್ತಕ್ಕಂಥದ್ದು ಸಾರ್ವಜನಿಕರು ಅಪರಾಧಗಳನ್ನು ವರದಿ ಮಾಡಬೇಕು ಅಂತಕ್ಕಂಥದ್ದು.
ಕರೆಕ್ಟ್.
Report a crime to prevent crime ಅಂತೇಳಿ ಈಗ ನಾವು ಅಪರಾಧ ತಡೆ ಮಾಸಾಚರಣೆಯನ್ನು ಕೂಡ ಆಚರಣೆ ಮಾಡ್ತಾ ಇದ್ದೀವಿ.
ಹ್ಮ್
ಅದರಲ್ಲಿ ನಾವು ಇದೇ ಥೀಮನ್ನು ಕೊಟ್ಟಿದ್ದೀವಿ, report a crime to de prevent crime.
ಹ್ಮ್
ಅಂದರೆ ಅಪರಾಧಗಳ ನಿಯಂತ್ರಣಕ್ಕಾಗಿ ಅಪರಾಧಗಳ ಪ ಒಂದು ವರದಿ ಏನಿದೆ ಅದು ಬಹಳ ಪ್ರಮುಖ ಆಗ್ತದೆ ಅಂತೇಳಿ.
ಹ್ಮ್
ಹಾಗೆ ಯಾವಾಗ ನಮಗೆ ಅಪರಾಧಗಳ ವರದಿ ಆಗ್ತವೆ ಆವಾಗ ನಮಗೆ ಅದರ ಒಂದು ನೈಜ ಚಿತ್ರಣ ನಮಗೆ ದೊರಕ್ತದೆ.
ಹ್ಮ್
ಅದು ಸೈಬರ್ ಅಪರಾಧಗಳಿರ್ಬೋದು, ಅಥವಾ ಈ ಚೈನ್ ಸ್ನ್ಯಾಚಿಂಗ್, ಮೊಬೈಲ್ ಸ್ನ್ಯಾಚಿಂಗ್ ಅಂತಕ್ಕಂಥ ಘಟನೆಗಳಿರ್ಬೋದು, ಅಥವಾ ಈ ಪಿಕ್ ಪಾಕೆಟ್ನಂತಹ ಸಣ್ಣ ಘಟನೆಗಳಿರ್ಬೋದು, ಎಲ್ಲವನ್ನೂ ಕೂಡ ನಾವು ಆದ್ಯತೆ ಮೇರೆಗೆ ಅವುಗಳನ್ನು ನಾವು ಪತ್ತೆ ಹಚ್ಚಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಯಾಕೆಂದರೆ ಸಣ್ಣ ಅಪರಾಧಗಳನ್ನು ನಾವು ಹಾಗೇ ಬಿಟ್ಟರೆ, ಇದು ಬರೀ ಮೊಬೈಲ್ ಸ್ನ್ಯಾಚಿಂಗ್ ಯಾರೋ ಕಿತ್ಕೊಂಡು ಹೋದ್ರು ಹುಡುಗರು, ಹಾದಿ ಹರಿದವರು, ಅಥವಾ ಈ ಪಿಕ್ ಪಾಕೆಟಿಂಗ್ ಆಗ್ತಾನೆ ಇರ್ತೇವೆ ಅಂತ ನಾವು ಬಿಟ್ಕೊಂಡು ಹೋದರೆ ಅದು ಬೆಳೀತಾ ಹೋಗಿ ದೊಡ್ಡ ಅಪರಾಧಗಳಾಗಲಿಕ್ಕೆ ಸಾಧ್ಯತೆ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಸೇಮ್ ಅದೇ ಶೇವಿಂಗ್ ಥರನೇ ಹಾಗೆ ಬಿಟ್ಕೊಂಡು ಹೋಗೋದು ಸರಿಯಲ್ಲ ಅಂಥೇಳಿ ಆ ನಿಟ್ಟಿನಲ್ಲಿ ನಾವು ಎಲ್ಲ ರೀತಿಯ ಅಪರಾಧಗಳಿಗೆ ಆದ್ಯತೆಯನ್ನು ಕೊಡ್ತಾ ಇದ್ದೀವಿ, ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದೀವಿ.
ಹ್ಮ್
ಬಟ್ ನಮಗೆ ಸಾರ್ವಜನಿಕರಿಂದ ಬೇಕಾಗಿರ್ತಕ್ಕಂಥದ್ದು please report, come to us, report to us.
hmm hmm
There are so many other ways of reporting crime to the police. Just one call away.
ಹ್ಮ್.
ಒಂದು ಒನ್ ಒನ್ ಟೂಗೆ ಒಂದು ಕಾಲ್ ಮಾಡಿದ್ರೆ ನಮ್ಮವರೇ ನಿಮ್ಮ ಮನೆ ಬಾಗಿಲಿಗೆ ಬಂದು ಅಥವಾ ಘಟನೆ ಆಗಿರ್ತಕ್ಕಂತಹ ಸ್ಥಳಕ್ಕೆ ಬಂದು ಅಲ್ಲಿಯೇ ನಿಮ್ಮ ಸಮಸ್ಯೆಗಳೇನಿದೆ ಅನ್ನೋದನ್ನು ತಿಳಿದುಕೊಂಡು ಅಲ್ಲಿ ಅದನ್ನು ಪರಿಹರಿಸೋಕ್ಕೆ ಪ್ರಯತ್ನಗಳನ್ನು ಮಾಡ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.